ಗುಡಿಯೊಳಗೆ ದೇವರ ವಿಗ್ರಹ ಇದ್ರೇನೆ ಭಕ್ತಿ ಎಳೆದುಕೊಂಡು ಬರುತ್ತೆ ಭಕ್ತಾದಿಗಳನ್ನ ದೇವರ ಹತ್ತಿರಕ್ಕೆ. ಹಾಗೆ ಮನೆ ಅರಮನೆಯಾಗಿರಲಿ ಅಥವಾ ಪುಟ್ಟ ಗುಡಿಸಲೇ ಆಗಿರಲಿ, ಜನ ಅಲ್ಲಿ ವಾಸವಿದ್ರೇನೆ ಆ ಮನೆಗೆ ಕಳೆ. ಇವಾಗ ವಾಸ್ತವ ಸಮಾಜದಲ್ಲಿ ಮನುಷ್ಯ ದುಡ್ಡು, ಆಸ್ತಿ, ಅಂತಸ್ತು ಅದೆಷ್ಟು ಸಂಪಾದನೆ ಮಾಡುತ್ತಾನೋ ಅಷ್ಟೇ ಆತನಿಗೆ ಗೌರವ ಮರ್ಯಾದೆ ಸಿಗುತ್ತೆ, ಸಿಗ್ತಾ ಇದೆ. ಹೇಳಬೇಕು ಅಂದರೆ ಹಣ ಅಧಿಕಾರಕ್ಕಾಗಿ ಮನುಷ್ಯ ಮನುಷ್ಯತ್ವ ಮಾರಿಕೊಂಡು ಬದುಕೋದಕ್ಕೂ ಮುಂದಾಗುತ್ತಿದ್ದಾನೆ, ಆಗಿದ್ದಾನೆ. ಮನುಷ್ಯನ ರೂಪದಲ್ಲಿ ರಾಕ್ಷಸನ ಪ್ರವೃತ್ತಿ ನಡೆಸುತ್ತಿದ್ದಾನೆ ಮನುಷ್ಯ ವಾಸ್ತವ ಸಮಾಜದಲ್ಲಿ. ಅದರ ಪರಿಣಾಮ ಆತನ ಬದುಕಿನಲ್ಲಿ ಸುನಾಮಿ ಪ್ರಳಯದಂತಹ ಕಷ್ಟ, ನಷ್ಟ, ನೋವು, ಸಂಕಟಗಳು ಸೃಷ್ಟಿಯಾಗ್ತಾ ಇವೆ. ಆದರೂ ಆತನಿಗೆ ತನ್ನ ತಪ್ಪಿನ ಅರಿವು ಆಗಲಿ ಅಥವಾ ತನ್ನೊಳಗಿನ ಮನುಷ್ಯತ್ವದ ಭಾವವಾಗಲಿ ಅರ್ಥೈಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಅದರ ಪರಿಣಾಮ ಆತ ಬದುಕಿರುವಾಗಲೇ ನರಕವನ್ನು ಅನುಭವಿಸಬೇಕಾಗುವಂತಹ ಪರಿಸ್ಥಿತಿ ಸಂದರ್ಭ ಸೃಷ್ಟಿಯಾಗೋದಕ್ಕೆ ಪ್ರಮುಖ ಕಾರಣ ಆತನೇ ಆಗುತ್ತಿದ್ದಾನೆ. ಅದೆಷ್ಟೋ ಪುಣ್ಯದ ಫಲದಿಂದ ಮನುಷ್ಯ ಜನ್ಮ ದೊರೆಯುತ್ತೆ ಅಂತೆ. ಸಾರ್ಥಕವಿಲ್ಲದ ಕಾರ್ಯದೊಳಗೆ ಸಮಯ ವ್ಯರ್ಥ ಮಾಡೋದಕ್ಕಿಂತ ಸರಳತೆಯ ಬದುಕು ನಡೆಸುತ್ತಾ ನಿಸ್ವಾರ್ಥ ಸೇವೆ ಮಾಡುತ್ತಾ ಈ ಜೀವನ ಮಾಡ್ಕೋಬೇಕಾಗಿದೆ ಪ್ರತಿಯೊಬ್ಬ ಮನುಷ್ಯ ಸಾರ್ಥಕ. ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.